ಏನು ಅಂತ ಹೇಳಲಿ ಅಮ್ಮ, ಹುಣಸೆ ಮರ ಮುಪ್ಪಾದರೂ ಹುಳಿ ಮುಪ್ಪೆ ಅನ್ನುವ ಥರ ನನ್ನ ಮಾವನ ರಿಟೈರ್ಮೆಂಟ್ ಆದಾಗಿನಿಂದ ನನ್ನ ಅತ್ತೆ ಮಾವ ದಿನಪೂರ್ತಿ ತಮ್ಮ ಕೈತೋಟದ ಉಯ್ಯಾಲೆಯ ಮೇಲೆ ಸಿನಿಮಾದ ಹೀರೋ ಹೀರೋಯಿನ್ ಥರ ಕುಳಿತು ಟೈಮ್ ಪಾಸ್ ಮಾಡುತ್ತಾರೆ. ತಲೆಯ ಕೂದಲು ಬೆಳ್ಳಗಾದರೂ ಚಿಂತೆಯಿಲ್ಲ. ನನ್ನ ಹಾಗೂ ನನ್ನ ಗಂಡ ಸುಜಯ್ ಬಗ್ಗೆಯೂ ಯೋಚನೆ ಇಲ್ಲ. ನಮ್ಮ ಸರಿ ಸಮಾನರಂತೆ ನಡೆದುಕೊಳ್ಳುತ್ತಾರೆ. ಆಯ್ತು ಅಮ್ಮ, ಅತ್ತೆ ಬಂದ ಹಾಗೆ ಕಾಣುತ್ತದೆ, ನಿನಗೆ ಆಮೇಲೆ ಕಾಲ್ ಮಾಡುತ್ತೇನೆ ಅಂತ ಸೊಸೆ ಸುರೇಖಾ ತನ್ನ ಅಮ್ಮನೊಂದಿಗೆ ಮಾತನಾಡುವುದನ್ನು ಪ್ರಭಾವತಿ ಸೊಸೆಯ ರೂಮಿನ ಹೊರಗೆ ನಿಂತು ಕೇಳಿಸಿಕೊಂಡಿದ್ದಳು. ಆದರೂ ಅವಳು ಏನು ಕೇಳಿಸಿಕೊಂಡಿಲ್ಲದವರ ಥರ ಸುಮ್ಮನೆ ತನ್ನ ಸೊಸೆ ಸುರೇಖಾಳಿಗೆ ಒಂದು ಕಪ್ ಚಹಾ ಕೊಟ್ಟು ಅಲ್ಲಿಂದ ತನ್ನ ಪತಿ ಈಶ್ವರರಿಗೆ ಒಂದು ಕಪ್ ಚಹಾ ಕೊಡಲು ಒಯ್ಯುತ್ತಿದ್ದಳು. ಹೀಗೆ ತನ್ನ ಅತ್ತೆಯನ್ನ ನೋಡಿದ ಸುರೇಖಾಳ ಮುಖದಲ್ಲಿ ಒಂದು ರೀತಿ ವ್ಯಂಗ್ಯವಾದ ನಗು ಮೂಡಿತು. ಆದರೆ ಸೊಸೆಯ ಇಂತಹ ಕುಚೇಷ್ಟ ಗೊತ್ತಿದ್ದರೂ ತನಗೇನೋ ಗೊತ್ತಿಲ್ಲದವರ ಥರ ಪ್ರಭಾವತಿ ಅಲ್ಲಿಂದ ಸುಮ್ಮನೆ ತಲೆ ಕೆಳಗೆ ಮಾಡಿಕೊಂಡು ಅಲ್ಲಿಂದ ಹೊರಟಿದ್ದಳು. ಪ್ರಭಾವತಿಯ ಪತಿ ಈಶ್ವರರ ರಿಟೈರ್ಮೆಂಟ್ ಆದ ಕೆಲವು ತಿಂಗಳುಗಳ ನಂತರ ಸೊಸೆಯ ಈ ರೀತಿ ಕುಚೇಷ್ಟ ಮತ್ತು ಚುಚ್ಚು ಮಾತುಗಳು ಶುರುವಾಗಿದ್ದವು. ಇತ್ತೀಚೆಗೆ ಈಶ್ವರರ ಇಚ್ಛೆಯ ಅನುಗುಣವಾಗಿ ಪ್ರಭಾವತಿಯು ಬೆಳಗ್ಗೆಯಿಂದಲೇ ನೀಟಾಗಿ ತಯಾರಾಗಿ ತಮ್ಮ ಮನೆಯ ಚಿಕ್ಕದಾದ ಕೈತೋಟದಲ್ಲಿರುವ ಉಯ್ಯಾಲೆಯ ಮೇಲೆ ತನ್ನ ಪತಿಯೊಂದಿಗೆ ಆರಾಮವಾಗಿ ಕುಳಿತು ಅವರೊಂದಿಗೆ ಸಮಯ ಕಳೆಯುತ್ತಿದ್ದಳು. ಅವಳು ಇಷ್ಟು ವರ್ಷ ತನ್ನ ಮಕ್ಕಳ ಭವಿಷ್ಯ ರೂಪಿಸಲು ಕಳೆದಿದ್ದಳು. ಸುಂದರವಾದ ಪರಿಸರದಲ್ಲಿ ಒಂದು ಕುಟೀರದಂತಹ ಮನೆ ಕಟ್ಟುವುದು ಈಶ್ವರ್ ಮತ್ತು ಪ್ರಭಾವತಿಯ ಎಷ್ಟೋ ವರ್ಷದ ಕನಸಾಗಿತ್ತು. ಅವರು ಅದನ್ನು ಎಷ್ಟೋ ಕಷ್ಟಗಳನ್ನು ಎದುರಿಸಿ ಶ್ರಮಪಟ್ಟು ದುಡಿದು ಕಟ್ಟಿಸಿದ್ದರು. ಹೀಗೆ ಕಟ್ಟಿಸಿದ್ದ ಮನೆಯ ಪಕ್ಕದಲ್ಲೇ ಒಂದು ಸುಂದರವಾದ ಕೈತೋಟ ಮಾಡಿಕೊಂಡು ಅಲ್ಲಿ ಉಯ್ಯಾಲೆಯನ್ನು ಅಳವಡಿಸಿದ್ದರು. ಆ ಉಯ್ಯಾಲೆಯಲ್ಲಿ ಹಾಯಾಗಿ ಕುಳಿತು ಸಮಯ ಕಳೆಯುವುದು ಆ ದಂಪತಿಗಳಿಗೆ ತುಂಬಾ ಸಂತೋಷ ತರುತ್ತಿತ್ತು. ಮೊದಲಾದರೆ ಈಶ್ವರರು ಆ ಸುಂದರವಾದ ತೋಟದ ಉಯ್ಯಾಲೆಯಲ್ಲಿ ಹೆಚ್ಚಿಗೆ ಕುಳಿತುಕೊಳ್ಳುತ್ತಿದ್ದಿಲ್ಲ. ಪ್ರಭಾವತಿಯು ಆ ಉಯ್ಯಾಲೆಯಲ್ಲಿ ಕುಳಿತುಕೊಳ್ಳಲು ಈಶ್ವರರನ್ನ ಕರೆದರೆ ಅವರು ಬಹಳ ಪ್ರೀತಿಯಿಂದ, ನನ್ನ ಅರ್ಧಾಂಗಿಯೇ, ನಾನು ರಿಟೈರ್ಮೆಂಟ್ ಆದ ಮೇಲೆ ಸದಾ ಇಲ್ಲಿಯೇ ಕುಳಿತುಕೊಳ್ಳೋಣ ಮತ್ತು ಇಲ್ಲಿಯೇ ಕೂಡಿಕೊಂಡು ಊಟ ಮಾಡೋಣ. ನಿನ್ನ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತೇನೆ. ಇನ್ನು ನಾವು ಮಕ್ಕಳಿಗಾಗಿ ಏನಾದರೂ ಮಾಡಬೇಕಲ್ಲವೇ ಅಂತ ಹೇಳಿ ನಯವಾಗಿ ತಿರಸ್ಕರಿಸುತ್ತಿದ್ದರು. ಮಕ್ಕಳ ಭವಿಷ್ಯಕ್ಕಾಗಿ ಆ ದಂಪತಿಗಳು ತಮ್ಮ ಇಷ್ಟಾರ್ಥಗಳನ್ನು ಬಲಿಕೊಟ್ಟಿದ್ದರು. ಆದ್ದರಿಂದ ಈಗ ಮಗ ಸುಜಯನು ಒಳ್ಳೆಯ ನೌಕರಿಯಲ್ಲಿ ಇದ್ದಾನೆ. ಮಗಳು ಕೂಡ ತನ್ನ ಗಂಡನ ಮನೆಯಲ್ಲಿ ಸುಖವಾಗಿದ್ದಾಳೆ. ಈಶ್ವರರ ರಿಟೈರ್ಮೆಂಟ್ ಆದ ಮೇಲೆ ಅವರು ಮನೆಯಲ್ಲಿಯೇ ಇರುತ್ತಿದ್ದರಿಂದ ಮನೆಯ ವಾತಾವರಣದಲ್ಲಿ ಸ್ವಲ್ಪ ಸುಖ ಶಾಂತಿ ಸಂತೋಷ, ಖುಷಿ ಹೆಚ್ಚಾಗಿತ್ತು. ಈಶ್ವರರಿಗೂ ಮನೆಯಲ್ಲಿರುವುದು ಇಷ್ಟ ಆಗುತ್ತಿತ್ತು. ಮೊದಲಾದರೆ ದೊಡ್ಡ ಹುದ್ದೆಯಲ್ಲಿ ಇದ್ದರಿಂದ ಅವರಿಗೆ ಕೆಲಸದ ಒತ್ತಡದಿಂದ ಹೆಚ್ಚಿಗೆ ಮನೆಯಲ್ಲಿ ಇರಲು ಆಗುತ್ತಿರಲಿಲ್ಲ. ಈಗ ಸೊಸೆ ಆದವಳು ತನ್ನ ಗಂಡನ ಎದುರಿಗೆ ಅವಕಾಶ ಸಿಕ್ಕರೆ ಸಾಕು ತನ್ನ ಅತ್ತೆ ಮಾವರ ಬಗ್ಗೆ ಆಡಿಕೊಳ್ಳುವುದು ಮತ್ತು ಬೈಯುವುದನ್ನು ಮಾಡುತ್ತಿದ್ದಳು. ಅವಳು ತನ್ನ ಅತ್ತೆ ಮಾವ ಕುಳಿತುಕೊಳ್ಳುವ ಆ ಸುಂದರವಾದ ಕೈತೋಟದಿಂದ ಮುಕ್ತಿ ಪಡೆಯಲು ಗಂಡ ಸುಜಯನಿಗೆ, ರೀ, ನಾವು ಇನ್ನೊಂದು ದೊಡ್ಡ ಕಾರನ್ನು ತೆಗೆದುಕೊಳ್ಳೋಣ ಅಂತ ಹೇಳಿದಾಗ ಸುಜಯನು ಅವಳ ಕಡೆ ತಿರುಗಿ ನೋಡಿ, ಒಳ್ಳೆಯ ವಿಚಾರವೇ, ಆದರೆ ಮನೆಯಲ್ಲಿ ಒಂದು ಕಾರು ನಿಲ್ಲಿಸಲು ಜಾಗವಿದೆ, ಇನ್ನೊಂದು ಖರೀದಿಸಿದರೆ ಅದನ್ನು ನಿಲ್ಲಿಸಲು ಜಾಗ ಇಲ್ಲ ಅಂತ ಚಕ್ಕನೆ ಹೇಳಿದ. ಆಗ ಸುರೇಖಾ, ಜಾಗಕ್ಕೇನು ಕಡಿಮೆ, ಆ ಕೈತೋಟ ನಿಮ್ಮ ಲವ್ ಬರ್ಡ್ಸ್ ಕುಳಿತಿರುತ್ತವೆಯಲ್ಲ ಅಂತ ವ್ಯಂಗ್ಯವಾಗಿ ಹೇಳಿದಳು. ಸ್ವಲ್ಪ ಬಾಯಿ ಹತೋಟಿಯಲ್ಲಿಟ್ಟು ಮಾತನಾಡು ಅಂತ ಸುಜಯ್ ಸಿಟ್ಟಿನಿಂದ ಹೇಳಿದ. ಆದರೂ ಸುರೇಖಾ ತನ್ನ ಗಂಡನಿಗೆ ಮಾವನೊಂದಿಗೆ ಈ ವಿಷಯದ ಬಗ್ಗೆ ಮಾತನಾಡಲು ಒಪ್ಪಿಸಿದಳು. ಮಾರನೆಯ ದಿನವೇ ಸುಜಯನು ಕೆಲವು ಕಾರುಗಳ ಫೋಟೋಗಳನ್ನು ತಂದು ತನ್ನ ತಂದೆಯ ಹತ್ತಿರ ಹೋಗಿ, ಅಪ್ಪ, ನಾನು ಮತ್ತು ಸುರೇಖಾ ಒಂದು ದೊಡ್ಡ ಕಾರನ್ನು ತೆಗೆದುಕೊಳ್ಳಲು ಯೋಚಿಸಿದ್ದೇವೆ ಅಂತ ಹೇಳಿದಾಗ ಈಶ್ವರರು, ಆದರೆ ದೊಡ್ಡ ಗಾಡಿ ಮನೆಯಲ್ಲಿಯೇ ಇದೆಯಲ್ಲ ಮಗನೇ, ಈಗ ಮತ್ತೊಂದು ತೆಗೆದುಕೊಂಡರೆ ಅದನ್ನೆಲ್ಲಿ ಇಡುವುದು ಅಂತ ಪ್ರಶ್ನೆ ಮಾಡಿದರು. ಆಗ ಸುಜಯನು, ಕೈತೋಟ ಇದೆಯಲ್ಲ, ಇಲ್ಲಿಯೇ ಒಂದು ಗ್ಯಾರೇಜನ್ನು ಮಾಡಿಸೋಣ. ಸುರೇಖಾಳಿಗೂ ಈ ಕೈತೋಟವನ್ನು ನೋಡಿಕೊಳ್ಳಲು ಆಗುವುದಿಲ್ಲ. ಅಮ್ಮ ಎಷ್ಟು ದಿನ ಅಂತ ಈ ಕೈತೋಟವನ್ನು ನೋಡಿಕೊಳ್ಳುತ್ತಾಳೆ? ಮರ ಗಿಡಗಳನ್ನು ಕಡಿಸುವುದೇ ಒಳ್ಳೆಯದು. ಈ ಮರಗಳ ಬೇರುಗಳಿಂದ ಮನೆಯೆಲ್ಲ ಬಿರುಕು ಬಿಡುತ್ತಿದೆ ಅಂತ ಮಗ ಹೇಳುವುದನ್ನು ಕೇಳಿ ಪ್ರಭಾವತಿಯು ತಲೆ ಹಿಡಿದುಕೊಂಡು ಅಲ್ಲಿಯೇ ಕುರ್ಚಿಯ ಮೇಲೆ ಕುಳಿತು ಬಿಟ್ಟಳು. ಈಶ್ವರರು ತಮ್ಮ ಸಿಟ್ಟನ್ನು ಹತ್ತಿಕ್ಕಿಕೊಂಡು, ನಾನು ನಿನ್ನ ತಾಯಿಯೊಂದಿಗೆ ಚರ್ಚೆ ಮಾಡಿ ಯೋಚಿಸಲು ಸ್ವಲ್ಪ ಸಮಯ ಬೇಕು ಅಂತ ಹೇಳಿದರು. ಆಗ ಸುಜಯನು, ಏನಪ್ಪ, ಇದರಲ್ಲಿ ಅಮ್ಮನನ್ನು ಕೇಳುವುದು ಏನಿದೆ, ಅಷ್ಟಕ್ಕೂ ಈ ಜಾಗದಿಂದ ಏನೂ ಉಪಯೋಗವಿಲ್ಲ ಅಂತ ಸ್ವಲ್ಪ ಜೋರು ಧ್ವನಿಯಲ್ಲಿಯೇ ಹೇಳಿ ಮತ್ತೆ ಮುಂದುವರಿಸುತ್ತಾ, ನೀವಿಬ್ಬರು ದಿನಪೂರ್ತಿ ಇಲ್ಲಿಯೇ ಕುಳಿತುಕೊಳ್ಳುವುದು ಆಯಿತು, ಇದನ್ನು ಬಿಟ್ಟರೆ ಬೇರೆ ಯೋಚನೆಯೇ ಇಲ್ಲ ನಿಮಗೆ. ಎದ್ದು ಹೊರಗಿರುವ ನಾಲ್ಕು ಜನರೊಂದಿಗೆ ಬೆರೆಯುವುದನ್ನು ಗೊತ್ತಿಲ್ಲ. ಯಾವಾಗ ನೋಡಿದರೂ ಉಯ್ಯಾಲೆಯಲ್ಲಿ ಕುಳಿತಿರುತ್ತೀರಿ. ನೀವೀಗ ಸಣ್ಣ ಮಕ್ಕಳಲ್ಲ ಉಯ್ಯಾಲೆ ಆಡಲು. ಅಷ್ಟಕ್ಕೂ ನಿಮ್ಮನ್ನ ನೋಡಿದ ನಾಲ್ಕು ಜನ ಏನಂದುಕೊಂಡಾರು ಅಂತ ಸ್ವಲ್ಪ ಯೋಚನೆಯೂ ನಿಮಗಿಲ್ಲ. ಅಪ್ಪ, ಈ ವಯಸ್ಸಲ್ಲಿ ನೀವು ಅಮ್ಮನೊಂದಿಗೆ ಕುಳಿತುಕೊಳ್ಳುವುದನ್ನು ಬಿಟ್ಟು ಸ್ವಲ್ಪ ನಿಮ್ಮ ವಯಸ್ಸಿನ ಸ್ನೇಹಿತರೊಂದಿಗೆ ಹೊರಗೆ ಸುತ್ತಾಡುವುದು ಚೆನ್ನಾಗಿರುತ್ತದೆ ಅಂತ ಒದರುತ್ತಾ ಮನೆಯ ಒಳಗೆ ಹೋದ. ಒಳಗೆ ಸೊಸೆಯು ಒದರಾಡುವುದು ಶುರುವಿತ್ತು. ಈಶ್ವರರು ನಿಜ ಪರಿಸ್ಥಿತಿಯ ಅರ್ಥ ಮಾಡಿಕೊಳ್ಳುತ್ತಿದ್ದರು. ಆದರೆ ಇಂದು ಅವರೊಂದಿಗೆ ಪ್ರಭಾವತಿಯು ಕೂಡ ದಿಗ್ಭ್ರಮೆಗೊಂಡಳು. ತಮ್ಮ ಮಗನ ಬಾಯಿಯಿಂದ ಅಂತಹ ಚುಚ್ಚು ಮಾತುಗಳನ್ನು ಕೇಳಿ ಇಬ್ಬರಿಗೂ ತುಂಬ ಬೇಸರವೆನಿಸಿ ಮನಸ್ಸನ್ನ ತುಂಬ ಘಾಸಿಗೊಳಿಸಿತು.
ಈಶ್ವರರು ರಿಟೈರ್ಮೆಂಟ್ ಆಗಿ ಈಗ ಕೆಲವೇ ತಿಂಗಳಾಗಿದ್ದವು. ಸ್ವಲ್ಪ ನೆಮ್ಮದಿಯಿಂದ ಪತ್ನಿಯೊಂದಿಗೆ ಕಾಲ ಕಳೆಯುತ್ತಿದ್ದರು. ನೌಕರಿಯಲ್ಲಿದ್ದಾಗ ಅವಸರದಿಂದ ಓಡುವುದೇ ಆಗಿತ್ತು. ಮಕ್ಕಳ ಭವಿಷ್ಯಕ್ಕಾಗಿ ಬರೀ ದುಡಿಯುವುದೇ ಆಗಿತ್ತು. ಈಶ್ವರರು ಪೂರ್ತಿ ರಾತ್ರಿ ಯೋಚನೆಯಲ್ಲಿಯೇ ಇದ್ದರು. ಆಗು ಹೋಗುಗಳ ಎಲ್ಲವನ್ನೂ ಚೆನ್ನಾಗಿ ಯೋಚನೆ ಮಾಡಿ ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದು ಮಲಗಿಕೊಂಡರು. ಆದರೆ ಬೆಳಿಗ್ಗೆ ಎದ್ದಾಗ ಅವರ ಮನಸ್ಸು ತುಂಬಾ ಪ್ರಸನ್ನತೆಯಿಂದ ಹಗುರವಾಗಿತ್ತು. ಅವರು ಸ್ವತಃ ಅಡಿಗೆ ಮನೆಗೆ ಹೋಗಿ ಚಹಾ ಮಾಡಿದರು. ರೂಮಿಗೆ ಹೋಗಿ ಒಂದು ಕಪ್ಪನ್ನು ತಮ್ಮ ಪತ್ನಿಯ ಪ್ರಭಾವತಿಯನ್ನ ಎಬ್ಬಿಸಿ ಅವಳಿಗೆ ಕೊಟ್ಟು ತಾವೊಂದು ಕಪ್ಪು ಹಿಡಿದುಕೊಂಡು ಕುಡಿಯುತ್ತಾ ಕುಳಿತರು. ಆಗ ಪ್ರಭಾವತಿಯು, ಮಗನ ಮಾತಿಗೆ ನೀವೇನು ಯೋಚನೆ ಮಾಡಿದಿರಿ ಅಂತ ಒಲ್ಲದ ಮನಸ್ಸಿನಿಂದ ಕೇಳಿದಾಗ ಈಶ್ವರರು, ನಾನೆಲ್ಲ ಸರಿ ಮಾಡುತ್ತೇನೆ, ನೀನು ಸ್ವಲ್ಪ ತಾಳಿಕೊಂಡು ಧೈರ್ಯದಿಂದ ಇರು ಅಂತ ಸಮಾಧಾನ ಪಡಿಸಲು ನೋಡಿದರು. ಆದರೆ ಮನಸ್ಸಿಗೆ ತುಂಬಾ ನೋವಾಗಿದ್ದರಿಂದ ಮತ್ತು ನಿರಾಸೆಯಿಂದ ಪ್ರಭಾವತಿಯು ಆ ದಿನ ಕೈತೋಟದ ಗಿಡ ಮರಗಳಿಗೆ ನೀರನ್ನು ಕೂಡ ಹಾಕಲು ಹೋಗಲಿಲ್ಲ ಮತ್ತು ಮನೆಯಲ್ಲಿ ಯಾರೊಂದಿಗೂ ಮಾತನಾಡಲಿಲ್ಲ. ಆ ದಿನ ಮನೆಯಲ್ಲಿ ತುಂಬಾ ಮೌನ ಆವರಿಸಿತ್ತು. ಆದರೆ ಸಂಜೆ ಸುಜಯನು ಮನೆಗೆ ಬಂದಾಗ ಮನೆಯ ಮುಂದೆ ಟುಲೆಟ್ ಬೋರ್ಡ್ ಇದ್ದುದನ್ನು ನೋಡಿ ಅವಸರದಿಂದ ಒಳಗೆ ಬಂದು ತನ್ನ ತಂದೆಗೆ, ಅಪ್ಪ, ಮನೆ ದೊಡ್ಡದಿದೆ ಅಂತ ನಾನು ತಿಳಿದಿದ್ದೇನೆ, ಆದರೆ ಈ ಟುಲೆಟ್ ಬೋರ್ಡನ್ನು ಏಕೆ ಹಾಕಿದ್ದೀರಿ ಅಂತ ಪ್ರಶ್ನೆ ಮಾಡಿದಾಗ ಈಶ್ವರರು, ಮಗ, ಮುಂದಿನ ತಿಂಗಳು ನಮ್ಮ ಸ್ಟಾಫ್ ಮಿಸ್ಟರ್ ಗೌತಮ್ ರವರು ರಿಟೈರ್ಡ್ ಆಗುತ್ತಿದ್ದಾರೆ, ಆದ್ದರಿಂದ ಇನ್ನು ಮುಂದೆ ಅವರು ಕೂಡ ಇದೇ ಮನೆಯಲ್ಲಿ ಇರುತ್ತಾರೆ ಅಂತ ಶಾಂತವಾಗಿಯೇ ಹೇಳಿದಾಗ ಸುಜಯನು ಗಾಬರಿಯಿಂದ, ಆದರೆ ಎಲ್ಲಿ ಅಂತ ಕೇಳಿದ. ಆಗ ಈಶ್ವರರು, ನೀನಿರುವ ಭಾಗದಲ್ಲಿ ಅಂತ ಸಾಮಾನ್ಯ ರೀತಿಯಿಂದಲೇ ಹೇಳಿದಾಗ ಸುಜಯನು ಗದ್ಗದಿತ ಸ್ವರದಲ್ಲಿ, ಮತ್ತೆ ನಾವು ಅಂತ ಕೇಳಿದ. ನಿನ್ನನ್ನು ಓದಿಸಿ ಬೆಳೆಸಿ ದೊಡ್ಡವನನ್ನಾಗಿ ಮಾಡಿದ್ದೇವೆ, ಇನ್ನು 2-3 ತಿಂಗಳಲ್ಲಿ ನೀನು ಬೇರೆ ಪ್ಲಾಟ್ ನೋಡಿಕೋ, ಇಲ್ಲದಿದ್ದರೆ ನಿನ್ನ ಕಂಪನಿಯ ಪ್ಲಾಟ್ನಲ್ಲಿ ಇರು, ನಿನ್ನ ವಯಸ್ಸಿನ ಜನರೊಂದಿಗೆ ಅಂತ ಈಶ್ವರರು ಮಗ ಆಡಿದ ಒಂದೊಂದು ಶಬ್ದವನ್ನು ನೆನಪಿಸಿಕೊಂಡು ಹೇಳುತ್ತಿದ್ದರು. ನಾವು ಕೂಡ ನಮ್ಮ ಸಮಾನ ವಯಸ್ಕರ ನಡುವೆ ಜೀವನ ನಡೆಸುತ್ತೇವೆ. ನಿನ್ನ ತಾಯಿಯ ಜೀವನ ಪೂರ್ತಿ ಮನೆಯ ಎಲ್ಲರನ್ನ ನೋಡಿಕೊಳ್ಳುವುದರಲ್ಲೇ ಕಳೆಯಿತು. ಒಮ್ಮೆ ಮುದುಕರನ್ನ, ಇನ್ನೊಮ್ಮೆ ಮಕ್ಕಳನ್ನ ನೋಡಿಕೊಳ್ಳುವುದರಲ್ಲಿ. ಈಗ ಕಾಳಜಿಯಿಂದ ನೋಡಿಕೊಳ್ಳುವುದನ್ನ ನಿಮ್ಮಿಂದ ಕಲಿಯಬೇಕಾಗಿದೆ ಅಂತ ಈಶ್ವರರು ಹೇಳಿದಾಗ ಸುಜಯನು, ಅಪ್ಪ, ನಾನು ಹೇಳಿದ ಉದ್ದೇಶ ಅದಾಗಿರಲಿಲ್ಲ ಅಂತ ತಲೆ ತಗ್ಗಿಸಿ ಮೆಲುದನಿಯಲ್ಲಿ ಹೇಳಿದ. ಆಗ ಈಶ್ವರರು, ಇಲ್ಲ ಮಗನೇ, ನಿಮ್ಮ ಪೀಳಿಗೆ ನಾವು ಕೂಡ ಪ್ರಾಕ್ಟಿಕಲ್ ಆಗಿ ಇರಬೇಕು ಅಂತ ಕಲಿಸಿಕೊಟ್ಟಿತು. ನೀವಿಬ್ಬರು ಪತಿ ಪತ್ನಿ ಕೂಡಿ ಸಹಬಾಳ್ವೆ ಮಾಡುವುದನ್ನ ನೋಡಿ ನಾವು ಖುಷಿಪಟ್ಟರೆ ನಾವು ಕೂಡಿ ಇರುವುದನ್ನು ನಿಮ್ಮಿಂದ ಸಹಿಸಿಕೊಳ್ಳಲು ಏಕೆ ಆಗುತ್ತಿಲ್ಲ ಈ ಮನೆಯನ್ನು ನಿನ್ನ ತಾಯಿ ಎಷ್ಟು ಚೆನ್ನಾಗಿ ನೋಡಿಕೊಂಡಿದ್ದಾಳೆ. ಅದರಲ್ಲಿಯೇ ಮನೆಯ ಈ ಭಾಗದಲ್ಲಿ ಕೈತೋಟವನ್ನ ಮಾಡಿ ಸುಂದರವಾಗಿ ಕಾಣುವಂತೆ ಮಾಡಿದ್ದಾಳೆ. ಈ ಮರಗಿಡದ ಮತ್ತು ಹೂವಿನ ಗಿಡಗಳನ್ನು ನಿನಗಾಗಿ ತರಿಸಿ ಕಷ್ಟಪಟ್ಟು ಬೆಳೆಸಿದ್ದಾಳೆ. ಈ ಭಾಗವನ್ನ ಕಿತ್ತುಕೊಳ್ಳುವ ಅಧಿಕಾರವನ್ನ ನಾನು ಯಾರಿಗೂ ಕೊಡುವುದಿಲ್ಲ ಅಂತ ನಿಷ್ಠುರವಾಗಿ ಹೇಳಿದರು. ಸುಜಯನು, ಅಪ್ಪ, ನೀವು ಈ ವಿಷಯವನ್ನ ತುಂಬಾ ಗಂಭೀರವಾಗಿ ತೆಗೆದುಕೊಂಡಿರಿ ಅಂತ ಹೇಳಿದ. ಸುಜಯನ ಮಾತುಗಳು ಈಗ ನಮ್ರವಾಗಿದ್ದವು. ಆಗ ಈಶ್ವರರು, ಇಲ್ಲ ಮಗನೇ, ನಿನ್ನ ತಾಯಿ ಎಷ್ಟೋ ಕಷ್ಟಗಳನ್ನು ಎದುರಿಸಿ ಎಷ್ಟೋ ತನ್ನ ಆಸೆಗಳನ್ನು ತ್ಯಾಗ ಮಾಡಿ ನನ್ನೊಂದಿಗೆ ಪೂರ್ತಿ ಜೀವನದಲ್ಲಿ ಸಹಕರಿಸಿದ್ದಾಳೆ. ಇವಳ ಸಹಕಾರದಿಂದಲೇ ಇಂದು ನನ್ನ ಮೇಲೆ ಯಾವುದೇ ಒತ್ತಡ ಹಾಗೂ ಸಾಲ ಇಲ್ಲ. ಅದಕ್ಕಾಗಿ ಕೇವಲ ಕೈತೋಟದ ಭಾಗವಲ್ಲ, ಪೂರ್ತಿ ಮನೆಯೇ ಅವಳ ಋಣದಲ್ಲಿದೆ. ನಿಮ್ಮಿಬ್ಬರಕ್ಕಿಂತ ಮೊದಲು ಈ ಮನೆ ನಿನ್ನ ತಾಯಿಯದು. ದೇವಸ್ಥಾನದಲ್ಲಿ ನಿಮಗೆ ಶಿವ ಪಾರ್ವತಿಯರು ಚೆನ್ನಾಗಿ ಕಾಣುತ್ತಾರೆ. ಆದರೆ ತಂದೆ ತಾಯಿ ಆದವರು ಒಟ್ಟಾಗಿ ಕುಳಿತರೆ ನಿಮಗೆ ನೋಡಲು ಅಸಹ್ಯ ಅನಿಸುತ್ತದೆ. ಮನುಷ್ಯರಾಗಿ ಈ ಜೀವನವು ನಮಗೆ ಇದೊಮ್ಮೆಯೇ ದೊರೆತಿದೆ. ಅದಕ್ಕಾಗಿ ಇದನ್ನು ನಮ್ಮ ಇಷ್ಟ ಬಂದಂತೆ ಸುಖ ಸಂತೋಷದಿಂದ ಕಳೆದು ಮುಗಿಸುತ್ತೇವೆ ಅಂತ ಹೇಳಿದರು. ಸ್ನೇಹಿತರೆ, ಈಶ್ವರರು ತಮ್ಮ ಇಷ್ಟವಾದ ಸ್ವತಂತ್ರವನ್ನು ಕಿತ್ತುಕೊಳ್ಳುತ್ತಿದ್ದ ಮಗ ಸೊಸೆಯೊಂದಿಗೆ ನಡೆದುಕೊಂಡ ರೀತಿ ಸರಿ ಎನಿಸಿದರೆ ಕಮೆಂಟ್ ಮಾಡಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.